ನಮಸ್ಕಾರ ಜಮೀನ್ದಾರರಿಗೆ.
ನಮಸ್ಕಾರ ಬಾಬಸ್ವಂತ. ವಿಧಾನಸಭೆಯ ಅಧಿವೇಶನದಲ್ಲಿ ರೈತರ ಚಳವಳಿಯ ಬಗ್ಗೆ ಚರ್ಚಿಸಲು ಎಲ್ಲ ಕರ್ನಾಟಕದ ರೈತರು ಬರುವಂತೆ ಕಾಗದ ಬರೆದು ಹಾಕಿರುವೆಯಾ?
ಆ ಜಮೀನ್ದಾರರೇ, ಬರೆದು ಹಾಕಿದ್ದೇನೆ.
ಏ ಏನೆಂದು ಬರೆದು ಹಾಕಿರುವೆ ಬಸವಂತ?
ಭೀಕರ ಬರಗಾಲ ಎದುರಿಸುವುದರ ಬಗ್ಗೆ, ಕಬ್ಬು ಬೆಳೆಗಾರರಿಗೆ ನಿಗದಿತ ಬೆಲೆ ನೀಡುವುದರ ಬಗ್ಗೆ, ಅಲ್ಲದೆ ನಮ್ಮ ರೈತರ ಆತ್ಮಹತ್ಯೆ ನಿಲ್ಲಿಸುವುದರ ಬಗ್ಗೆ, ಮಹದಾಯಿ ನದಿ ಜೋಡಣೆ ಸಲುವಾಗಿ ನಮ್ಮ ರೈತರೆಲ್ಲರೂ ಸಿದ್ಧರಾಗಿ ವಿಧಾನಸಭೆಗೆ ಬರಬೇಕೆಂದು ಬರೆದು ಹಾಕಿದ್ದೇನೆ.
ಶಬಾಸ್ ಬಸವಂತ, ಶಬಾಸ್, ನೀನಿನ್ನು ಹೋಗಬಹುದು.
ಆಯ್ತು, ಬರುತ್ತೇನೆ.
ಲಕ್ಷ್ಮಿ, ನೈವೇದ್ಯ ಹಿಡಿದುಕೊಂಡು ಬಂದೆಯಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೀಯಾ?
ಹೌದು ಸ್ವಾಮಿ, ಇಂದು ಶ್ರಾವಣ ಸೋಮವಾರ ಅಲ್ವೇ, ಅದಕ್ಕೆ ಆ ಶಿವನ ಪ್ರಸಾದವನ್ನು ತೆಗೆದುಕೊಂಡಿದ್ದೇನೆ, ತೆಗೆದುಕೊಳ್ಳಿ.
ಎದ್ದೇಳು ಲಕ್ಷ್ಮಿ, ಚಳಿ ಮಳೆ ಬಿಸಿಲೆನ್ನದೆ, ರಾತ್ರಿ ಹಗಲೆನ್ನದೆ ಈ ರೈತನ ಕೈಯಲ್ಲಿ ಸಣ್ಣಾಗಿ ಅವನಿಂದ ಒಡೆಸಿ ಬಡಿಸಿಕೊಂಡು ಜಗತ್ತಿಗೆ ಅನ್ನ ಹಾಕುವ ಆ ನಂದೀಶನೇ ಸಾಕ್ಷಾತ್ ಭಗವಂತ. ಆ ಬಸವನಿಗೆ ಈ ರೈತ ಜಮೀನ್ದಾರನ ನಮಸ್ಕಾರಗಳು.
ಅಲ್ಲರಿ, ಆ ನಂದೀಶನೇ ಶಿವನ ವಾಹನವಲ್ಲವೇನು?
ಹೌದು ಲಕ್ಷ್ಮಿ, ಹೌದು. ಶೀಲಾದನೆಂಬ ಋಷಿಯ ತಪಸ್ಸಿನಿಂದ ಅವನ ಹೋಮದಲ್ಲಿ ಜನಿಸಿದ ಆ ನಂದೀಶ ಸಾಕ್ಷಾತ್ ಚಂದಿರನಂತೆ ಬೆಳಗಿದ. ಒಂದು ದಿನ ವರುಣ ಮಿತ್ರನೆಂಬ ಋಷಿಯು ಅಲ್ಲಿಗೆ ಬಂದು, ಶೀಲಾದರೆ ಈ ನಂದೀಶನ ಆಯುಷ್ಯ ಬರೀ ಒಂದು ವರ್ಷವಿದೆ ಎಂದು ಹೇಳಿ ಹೋದ.
ಹಾಗಾದ್ರೆ ಅದು ಗುರುತಾಯ್ತಂತಂದ ಆಯ್ತು.
ಇಲ್ಲ, ಶಿವನನ್ನು ಕುರಿತು ಶೀಲಾದ ತಪಸ್ಸು ಮಾಡಿ ಶಿವ ಪ್ರತ್ಯಕ್ಷನಾಗಿ ಆ ನಂದೀಶನ್ ಪ್ರತ್ಯಕ್ಷನಾಗಿ ಆ ನಂದೀಶನನ್ನು ತನ್ನ ವಾಹನವನ್ನಾಗಿ ಪಡೆದುಕೊಂಡು ಕೈಲಾಸಕ್ಕೆ ಹೋದ. ಆ ನಂದೀಶನೇ ಈ ರೈತನ ಅನ್ನದಾತ.
ಹೌದು ರೀ, ನಿಜ ಹೇಳ್ಬೇಕಂದ್ರೆ ನಿಮ್ಮಂತ ಪತಿಯನ್ನು ಪಡೆದ ನಾನೇ ಭಾಗ್ಯಶಾಲಿ. ಎಲ್ಲೋ ಕೆಸರಲ್ಲಿ ಹರಳಿದ್ದ ಹೂವನ್ನು ತೆಗೆದುಕೊಂಡು ಈ ರೀತಿ ಕಾಪಾಡಿದ್ದೀರ. ನೀವೇ ನನ್ನ ಬಾಳಿನ ದೇವರು ರೀ.
ಇಲ್ಲ ಲಕ್ಷ್ಮಿ, ಇಲ್ಲ. ಗಾಜಿನ ತುಣುಕಿನಲ್ಲಿ ಅಡಗಿದ್ದ ವಜ್ರವನ್ನು ಹುಡುಕಿ ತಂದು ಈ ಮನೆಯನ್ನು ಬೆಳಗುವಂತೆ ಮಾಡಿದ ನಿನ್ನ ಚಿಕ್ಕಪ್ಪ ಮಹಾಪುಣ್ಯವಂತ. ಅವನ ತ್ಯಾಗ ಮನೋಭಾವನೆಯ ಕಾಣಿಕೆಯೇ ಈ ಬೆಳಕು. ನನಗೀಗ ಅವನನ್ನು ಕಾಣುವ ಆಸೆ.
ಮೊದಲು ನೀವು ಪ್ರಸಾದವನ್ನು ಸ್ವೀಕರಿಸಿ, ಆಮೇಲೆ ನೀವು ಹೋಗುವರಂತೆ, ಸರಿನಾ?
ತಮ್ಮ ತಂಗಿ ಬಂದ ನಂತರ ಒಟ್ಟಿಗೆ ಮಾಡಿದ್ರಾಯ್ತು. ಊಟಕ್ಕಿಂತ ನಿನ್ನ ಕಣ್ಣೋಟದಲ್ಲಿ ಬೆರೆತು ಆಡಿ ಕುಣಿಯುವ ಆಸೆ ಆಗಿದೆ ಲಕ್ಷ್ಮಿ, ಆಡಿ ಕುಣಿಯುವ ಆಸೆ ಆಗಿದೆ. ಈ ಶ್ರಾವಣ ನಮಗೆ ಹೊಸ ವರ್ಷ ಹರ್ಷ ತರಲಿ.
ಶಿವನು ನರ್ತವನ್ನು ಮಾಡುತ್ತಿರುವಾಗ ಪಾರ್ವತಿ ಹಿಂದೆ ಸರಿಯಲು ಸಾಧ್ಯವೇ? ಬನ್ನಿ, ಹಾಡಿಕೊಂಡಿದ್ದು ನಿಮ್ಮ ಮನ ತಣಿಸುತ್ತೇನೆ.
ನವಿಲಿನಂತೆ ನರ್ತಿಸುವ ನಾರಿಯ ಮಾತನ್ನು ಅಲ್ಲ.
ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿಕ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿಕ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ಚಂದ್ರಮ
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ಮೀಟಿ ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳೆವ ಮೈಮಾಟ ಮೋಡಿ ಮಾಡಿದೆ. ಮನದ ಭಾಷೆಯು ಗುರುವೇ ಜೊತೆಗೆ ಎಂದಿಗೂ. ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು. ಮನದ ಭಾಷೆಯು ತೀರಿಸು ಮನದ ಆಸೆಯು, ನೀಡುವ ಮನದ ಭಾಷೆಯು ತೀರಿಸು ಮನದ ಆಸೆಯು. ಸಂಗಾತಿಯೇ.
ಸಂಗಾತಿಯೇ ಸಂಗಾತಿಯೇ ಸಂಗಾತಿಯೇ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ಚಂದ್ರಮ ಪೂರ್ಣಿಮಾ ನೀನೇ ಮಿನುಗುತ್ತಾರೆ, ನಿನ್ನ ಮಗವ ತೋರೆ. ನೀನೇ ಮಿನುಗುತ್ತಾರೆ, ನಿನ್ನ ಮಗವ ತೋರೆ. ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ಯಾಕ್ರಿ ಅಷ್ಟೊಂದು ನಾಚ್ಕೊಂತೀರಾ?
ಅಣ್ಣ, ಅತ್ತಿಗೆ.
ಏಕಮ್ಮ ಇಷ್ಟೊಂದು ತಡ?
ಅಣ್ಣ, ಅದು ನನ್ನ ಗೆಳೆಯರಿದ್ರಲ್ಲ, ಅವ್ರ ಜೊತೆ ಮಾತಾಡ್ಕೊಂಡು ಬರೋದಕ್ಕೆ ಇಷ್ಟು ಲೇಟ್ ಆಯ್ತಣ್ಣ.
ಬಾರಮ್ಮ ಭಾಗ್ಯ, ಬಾ. ನೋಡು, ನೀನು ವಯಸ್ಸಿಗೆ ಬಂದಿರುವ ಹುಡುಗಿ, ಮನೆಯಲ್ಲಿ ಸಮಯ ಬರಲು ಅಂತೇಳಿ ಸಾಯಂಕಾಲ ಆದಷ್ಟ ಮನೆಗೆ ಸೇರಬೇಕಮ್ಮ. ಅದು ಹೆಣ್ಣು ಮಕ್ಕಳ ಲಕ್ಷಣ ಭಾಗ್ಯ.
ಆಯಿತು ಅತ್ತಿಗೆ.
ಸರಿ ನಾದನಿ.
ನನ್ನೆರಡು ಕಣ್ಣುಗಳಂತಿರುವ ನಿಮ್ಮ ಸುಖದ ಸಂತೋಷವೇ ವಯಸ್ಸಿಗೆ ಬಂದ ನನ್ನ ತಂಗಿಗೆ ಬೇಗನೆ ಒಂದು ವರವನ್ನು ನೋಡಿ ಬಿಡು.
ಹೋ
ಮದುವೆ ಮಾಡಿಕೊಳ್ಳ ವಯಸ್ಸಿಗೆ ಬಂದ ನನ್ನ ತಂಗಿಗೆ ಬೇಗನೆ ಒಂದು ವರ ಹುಡುಕಿ ಮದುವೆ ಮಾಡಿ ಬಿಟ್ಟರೆ ನನ್ನ ತಲೆಯ ಮೇಲಿನ ಭಾರ ಕಡಿಮೆಯಾಗುತ್ತದೆ.
ಹೋಗೋಣ, ನನಗೆ ತುಂಬಾ ನಾಚಿಕೆ ಆಗುತ್ತೆ.
ಭಾಗ್ಯಶ್ರೀ, ನಾಚಿಕೆ ಎಂಬುದೊಂದು ಹೆಣ್ಣಿಗೆ ಸಹಜ ಗುಣ. ತಂಗಿ, ಅಣ್ಣನ ದೇವರ ಮುಂದೆ ಇನ್ಯಾ ದೇವರು ಉಂಟೆ? ಹಾ ಅಣ್ಣ, ನಾನು ಈಗಲೇ ಬರುವಾಗ ಬಾಂಡ್ ಬರಹಗಾರರು ಈ ಪತ್ರವನ್ನು ಕೊಟ್ಟರು, ತೆಗೆದುಕೊಳ್ಳಿ.
ಹೌದು ಸಹೋದರ, ಐದು ನೂ ಐದು ನೂರ ಎಪ್ಪತ್ತು ಎಕರೆ ಜಮೀನ್ದಾರರಾದ ನಾನು ವಾಟ್ನಿ ಪತ್ರಕ್ಕೆ ತಮ್ಮ ಹೆಸರು ನೋಂದಾಯಿಸಲು ಕೊಟ್ಟಿದ್ದೆ.
ಏಕಣ್ಣ, ನೀನೇ ನಮ್ಮ ಸರ್ವ ಆಸ್ತಿಯಾಗಿರುವಾಗ ಈಗೇಕೆ ಐದುನೂರು ಎಪ್ಪತ್ತು ಎಕರೆ ಆಸ್ತಿ ಒಟ್ನಿ? ಮೊದಲು ಭಾಗ್ಯಶ್ರೀ ಮದುವೆ ಮಾಡಿ ಮುಗಿಸಿದರಾಯಿತು.
ನೋಡೋಣ, ಆತನು ಅದನ್ನೇ ಹೇಳ್ತಿದ್ದಾನೆ ಅಂತೀನಿ.
ಹೌದಮ್ಮ ಭಾಗ್ಯ, ನೋಡು, ತವರು ಮನೆಯಲ್ಲಿ ಅದೆಷ್ಟು ದಿನ ಹೆಣ್ಮಕ್ಳಿದ್ರು ಒಂದಲ್ಲ ಒಂದು ದಿವಸ ಗಂಡನ ಮನೆಗೆ ಹೋಗ್ಲೇಬೇಕಲ್ವ? ಏಕೆ ನಾನು ನನ್ನ ತವರನ್ನು ದಾಟಿ ಬಂದಿಲ್ಲವೇ? ಅದರಂತೆ ನೀನು ಕೂಡ ನೀನು ಗಂಡನ ಮನೆ ಹೋಗಿ ಆ ಮನೆ ಬೆಳಗಬೇಕೆಂದು ಆ ನಿಮ್ಮಣ್ಣ ಹೇಳುತ್ತಿದ್ದಾರೆ. ನೀವಿಬ್ಬರು ನಿಮ್ಮ ಅಣ್ಣನಿಗೆ ಎರಡು ಕಣ್ಗಳಿದ್ದಂತೆ.
ಹೌದು ಹೌದಮ್ಮ ಭಾಗ್ಯ, ನಾವು ನಿನ್ನ ಮದುವೆ ವಿಷಯ ಮಾತನಾಡುತ್ತಲೇ ಇದ್ದೇವೆ. ನೀನು ಮೌನವಾಗಿ ನಿಂತು ಬಿಟ್ಟೆಯಲ್ಲವಮ್ಮ. ನಾನೀಗಲೇ ಧಾರವಾಡದ ಧರ್ಮರಾಜನ ಪುತ್ರ ಕೆ ಎ ಎಸ್ ಪದವೀಧರ ಆತನ ಆತನನ್ನು ನೋಡಬೇಕೆಂದಿದ್ದೇನೆ.
ಕ್ಷಮಿಸಣ್ಣ, ನೀವು ನೋಡುವವರ ನನಗೆ ಇಷ್ಟವಿಲ್ಲ.
ಅಂದ್ರೆ ತಂಗಿ, ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯಾ? ಹಾಗಿದ್ರೆ ಈಗಲೇ ಹೇಳಿಬಿಡಮ್ಮ, ನಿನ್ನ ಮನ ನೋಯಿಸುವ ಮೂರ್ಖ ನಾನಾಗಲಾರೆ.
ಕ್ಷಮಿಸಣ್ಣ, ನೋಡಣ್ಣ, ಈ ಊರಿನ ಶ್ರೀಮಂತಾದ ಆ ಲಕ್ಷ್ಮೀಕಾಂತನನ್ನು ನಾನು ತುಂಬಾ ಪ್ರೀತಿ ಮಾಡುತ್ತಿದ್ದೇನೆ.
ಭಾಗ್ಯಶ್ರೀ ತಂಗಿ,
ಹೌದಣ್ಣ, ನೋಡೋಣ, ನಾನು ಅವರಿಗೆ ಮನಸ್ಸರಾಗಿ ಮಾತು ಕೊಟ್ಟಿದ್ದೇನೆ, ನಾನು ನಿಮ್ಮನ್ನೇ ಮದುವೆಯಾಗುತ್ತೇನೆ ಎಂದು.
ಭಾಗ್ಯ ಭಾಗ್ಯ, ಎಂತಹ ಕೆಲಸ ಮಾಡಿಬಿಟ್ಟೆಯಮ್ಮ ನೀನು. ಹೋಗಿ ಹೋಗಿ ಹಾವಿನ ಹುತ್ತದಲ್ಲಿ ಕೈ ಇಟ್ಟು ಕೆರಳಿದ ಸರ್ಪವನ್ನೇ ಕೆಣಕುವಂತೆ ಮಾಡಿಬಿಟ್ಟೆ ಎಲ್ಲ ತಂಗಿ. ಸಾಧ್ಯವಿಲ್ಲ ತಂಗಿ, ಈ ಮಾತು ಸಾಧ್ಯವಿಲ್ಲ.
ಅಣ್ಣ ನೋಡಿ, ನೀವು ಏನೇ ಹೇಳಿದರೂ ನಾನು ಅವರಿಗೆ ಮಾತನ್ನು ಕೊಟ್ಟಿದ್ದೇನೆ. ನಾನು ಮದುವೆ ಆದರೆ ಅವರನ್ನೇ ಮದುವೆ ಆಗುತ್ತೇನೆ.
ಭಾಗ್ಯಶ್ರೀ, ನಾನು ಏನು ಮಾಡಬಾರದೆಂದು ಮನಸ್ಸಿನಲ್ಲಿ ಮುಡುಗಟ್ಟಿ ಮೂಡನಾಗಿ ನಿಂತಿದ್ದೇನು, ಅದುವೇ ಆಗುವಂತೆ ಮಾಡಿದೆಯಾ ಭಾಗ್ಯ ಭಾಗ್ಯ. ಸುತ್ತು ಹತ್ತು ಹಳ್ಳಿಗೆ ಈ ಜಮೀನ್ದಾರನೇ ದೇವರೆಂದು ನನ್ನನ್ನು ಪೂಜಿಸುವ ಜಗದಲ್ಲಿ ಆ ದುರುಳ ರಕ್ಕಸರ ಕಾಲಿಡಿಯುವ ನಾನೇ ಆ ಪಾಪಿಗಳ ಕಾಲಿಡಿಯುವಂತೆ ಮಾಡಿದೆಯಾ? ಏನು ಮಾಡಲಿ ತಂಗಿ, ಏನು ಮಾಡಲಿ? ಕಟಕರ ಕೈಯಲ್ಲಿ ಕುರಿ ಕೊಟ್ಟಂತಾಯಿತು ನನ್ನ ಜೀವನ. ಆ ದಿನಕ್ಕೆ ಹತ್ತಾರು ಮುತ್ತೈದಿತನವ ಹಾಳು ಮಾಡುವ ಕ್ರೂರಿಕರವ ನೀ ಬಯಸಿದೆ ಎಂದರೆ ನೀ ಮೃತ್ಯುವಿನ ದವಡೆಯಲ್ಲಿ ಸಿಲುಕಿದಿ ತಂಗಿ, ನೀ ಮೃತ್ಯುವಿನ ದವಡೆಯಲ್ಲಿ ಸಿಲುಕಿದಿ. ಆ ತಂಗಿ ಬೇಸರವಾಯಿತೆ.
ನೋಡಿ, ನೀವೀಗ ಎಷ್ಟು ಕರೆದರೂ ಭಾಗ್ಯಶ್ರೀ ಬರುವುದಿಲ್ಲ. ಆಗಲೇ ಅವಳು ಹೊರಟು ಹೋದ್ರಿ.
ಲಕ್ಷ್ಮೀ ಲಕ್ಷ್ಮೀ, ನೀನಾದರೂ ತಿಳಿಸಿ ಹೇಳಬಾರದೆ? ನೀನಾದರೂ ತಿಳಿಸಿ ಹೇಳಬಾರದೆ? ನನ್ನ ತಂಗಿಯ ಪ್ರೀತಿಯ ಮುಂದೆ ನನ್ನ ತಮ್ಮನಿಗೆ ಈ ವಿಷಯ ಗೊತ್ತಾದರೆ ಏನಾಗುತ್ತಿದೆಯೋ ಏನು? ನನ್ನ ತಂಗಿಯ ಪ್ರೀತಿಯ ಮುಂದೆ ನನ್ನ ಧರ್ಮ ಶಕ್ತಿಯ ಸತ್ತು ಹೋಯಿತು ಲಕ್ಷ್ಮಿ, ನನ್ನ ಧರ್ಮ ಶಕ್ತಿಯ ಸತ್ತು ಹೋಯಿತು. ನೀನಾದರೂ ತಿಳಿಸಿ ಹೇಳಬಾರದೆ ನನ್ನ ತಂಗಿಗೆ?
ನೋಡಿ, ಈ ದೇವರ ಆಟಕ್ಕೆ ಬಲ್ಲವರು ಯಾರಂತ ಹಿರಿಯರು ಹೇಳಿದ್ದಾರೆ. ಆ ದೇವರ ಆಟಕ್ಕೆ ನಾವು ತಲೆ ಬಾಗಲಬೇಕು ಸ್ವಾಮಿ. ಯಾವ ಸಮಯದಲ್ಲಿ ಏನು ನಡೆಯಬೇಕೋ ಅದನ್ನೇ ನಡೆಯಬೇಕು. ಆದ್ರೂ ಜನ ಮೆಚ್ಚಿದ ಜಮೀನ್ದಾರರಂತಿರುವ ಈ ನಮ್ಮ ಮನೆತನಕ್ಕೆ ಅಪಕೀರ್ತಿ ತರುವಂತೆ ಆ ಭಾಗ್ಯಶ್ರೀ ಮಾಡದಿರಲಿ. ಹಾಗೆ ಈ ನಿಮ್ಮ ಅಣ್ಣ ತಂಗಿಯರ ಪ್ರೀತಿ ಯಾವಾಗಲೂ ಸದಾ ಹೀಗೆ ಇರಲೆಂದು ಆ ದೇವಿ ಹತ್ರ ಪ್ರಯತ್ನಿಸೋಣ ಬನ್ನಿರಿ.
ಪ್ರಯತ್ನ ಪ್ರಯತ್ನ ಆ ಪ್ರಯತ್ನ.
ನಿನ್ನಿಂದಲೇ ಆಗಬೇಕು ಲಕ್ಷ್ಮಿ, ನಿನ್ನಿಂದಲೇ ಆಗಬೇಕು. ನನ್ನ ಈ ಜಮೀನ್ದಾರನ ಮಾನ ಮರ್ಯಾದೆ ಜರ್ಜರಿತವಾಗಿ ಹಾಳಾಗಬಾರದು. ಮಾನವಂತರ ಮನೆತನ ಯಾವತ್ತು ತಲೆ ಎತ್ತಿ ಬಾಳಬೇಕು. ಯಾಕೆಂದರೆ ಯಾಕೆಂದರೆ ಹಂಸ ತುಲಿ ತಲ್ಪದ ಮೇಲೆ ಒಳ್ಳೆಯ ವರನೊಂದಿಗೆ ಕುಳಿತು ನಲಿಯಬೇಕಾದ ನನ್ನ ತಂಗಿ ಇಂದು ಇಂದು ಮುಳ್ಳಿನ ಪಂಜರದ ಮೇಲೆ ಕುಳಿತು ಕೊಳ್ಳೆ ಒಡೆವನ ಸತಿಯಾಗಿ ನರಳುತ್ತ ಸಾಯಬಾರದು, ನರಳುತ್ತ ಸಾಯಬಾರದು. ನನ್ನ ತಂಗಿ ಪ್ರೀತಿ ವಾತ್ಸಲ್ಯ ಕಂಡು ಅವಳ ಮುಂದೆನೇ ನಾ ಸದಾ ಪ್ರಾಣ ಬಿಡುವಂತಾಗಬೇಕು. ಹಾಗೆ ಮಾಡು ಲಕ್ಷ್ಮಿ, ಹಾಗೆ ಮಾಡು. ನಡೆ ಹೋಗೋಣ.